ಯಾರನ್ನೂ ನಂಬಕ್ ಹೋಗಬೇಡಿ. ನಾವು ಜನ್ಮ ಕೊಟ್ಟು ಮಕ್ಕಳು ಅಂತ ಮಕ್ಕಳನ್ನೂ ನಂಬಕ್ ಹೋಗಬೇಡಿ.
ಯಾರಿಗೆ ಯಾರೂ ಇಲ್ಲ, ಎಲ್ಲ ಮಾತಿನ ಮಾಯ.
ಇವತ್ತಿನ ಕಾಲದಲ್ಲಿ ಇವತ್ತಿನ ಕಾಲದಲ್ಲಿ ಎಲ್ಲ ಇದ್ರ ಮೇಲೆ ನಿಂತಿರೋದು. ಯಾವ ಮಕ್ಕಳು ಆಗೋದಿಲ್ಲ, ಯಾವ ಮರಿಯೂ ಆಗೋದಿಲ್ಲ. ಕಡಗಾಲದಲ್ಲಿ ಇದೇನಾದ್ರು ಇಲ್ಲ ಅಂದ್ಬಿಟ್ರ ಅಲ್ಲ ನಮ್ಮ ಭಾಳ ಆಟ ಆಗೋಯ್ತ ನಿಮಗೂ, ನಮ್ಮ ಭಾಳ ಆಟ ಆಗೋಯ್ತಾ. ಯಾರು ನಂಬೇಡಿ, ಯಾರು ನಂಬೇಡಿ. ಯಾವ ಮಕ್ಕಳು ಆಗಲ್ಲ, ಯಾವ ಮರಿಯೂ ಆಗಲ್ಲ, ಅಲ್ಲ ಆಗೋದಿಲ್ಲ. ಅಯ್ಯೋ ರಾಮಣ್ಣ, ನಿಮ್ಮ ಹೊಟ್ಟೆವ್ರು ನೋಡಿದ್ರ ಅದೆಲ್ಲೇ ನಮ್ಮ ಹೊಟ್ಟೆವ್ರು ಒತ್ತನೆ ಹೋದ್ರೆ ಇನ್ನೂ ಬಂದಿಲ್ಲ, ಓಸಿ ನೋಡ್ಕೋಬೇಕು ಅಂತ ನಾನು ಕಳ್ಸರ. ನೀ ನೋಡಿದ್ರೆ ಇಲ್ಲಿ ಪೇಚ್ ಕರೀತ್ ಕೂತಿದೆ ಹೊಲ್ತ ಒಬ್ನೇ ಇದ್ಯಾಕ? ಬಪ್ಪ ಬಾ, ಅಲ್ಲ ಬಾ, ನಾ ಏನು ಪೆತ್ತಿಲ್ಲ, ಅಲ್ಲ ನಾ ಏನು ವರ್ಚ್ಕತಿಲ್ಲ. ನನಗಾಗಿರೋ ನೋವು ಇನ್ನೊಬ್ರಿಗೆ ಆಗಬಾರ್ದು ಅಂತ ಒಂದು ನಾಲ್ಕೇ ನಾಲ್ಕು ಮಾತಾ, ಅಲ್ಲ ಒಂದು ನಾಲ್ಕೇ ನಾಲ್ಕು ಮಾತಾ ನನ್ನ ಮನಸ್ಸಲ್ಲಿರೋ ದುಃಖನ ತೋಡ್ಕೊಳ್ಳವಂತ ಒಬ್ಬನೇ ಪೇತ್ತವನೇ ಅಷ್ಟೇ. ಇದಕ್ಕ ವರ್ಷಕ್ಕೊಂದು ಗೌರಿ ಹಬ್ಬ ಮಾಡಿಲ್ವಾ ಅಟ್ಲಿ? ಹಾಂ, ಇಲ್ಲಿ ಬಂದು ಕೂತಿದೆ ಇಲ್ಲ ಪುಣ್ಯಾತ್ಮ. ಹಬ್ಬ ಹಬ್ಬ ಅಲ್ಲ, ಹಬ್ಬ ನಮ್ಮಂಥವ್ರಿಗಲ್ಲ, ಅಲ್ಲ ನಮ್ಮಂಥವ್ರಿಗಲ್ಲ. ಹಬ್ಬ ಹೆಚ್ಚು ಕಮ್ಮಿ ಒಂದು ವರ್ಷದಿಂದ ಆಗೋಯ್ತು ಅಂದ್ಕ. ಎಂದು ನನ್ನ ಅಟ್ಟಿ ಭಾಗ ಆಯಿತು ಅಲ್ಲ, ಎಂದು ನನ್ನ ಮಕ್ಕ ಭಾಗ ಕೇಳ್ಕೊಂಡವ ಭಾಗ ಆಗೋದ್ರು ಅಂದ್ಗೆ ನನ್ನ ಹಬ್ಬ ಹರಿದಿನ ಎಲ್ಲ ಕೊನಾಗೋಯ್ತು. ಯಾವ ಹಬ್ಬ? ಅಯ್ಯೋ ಪುಣ್ಯಾತ್ಮ, ಅದೇನ ನಿನ್ನ ಅಟ್ಟಿ ಒಂದಲ್ಲೇ ಭಾಗ ಆಗಿರೋ ಮಾತಾಡ್ತಿದ್ದೇನೆ ನೀನು. ಎಂತೆಂಥ ದೊಡ್ಡ ದೊಡ್ಡ ಶ್ರೀವಂತರು ಮನೇಲೇ ಭಾಗ ಆಯ್ತಾರ, ನೀ ಏನೋ ಒಳ್ಳೆ ಅದನ್ನೇ ಒಳ್ಳೆ ರಾಮಾಯಣದಾಗ ಮಾಡ್ತಿದ್ದೆ ಇಲ್ಲ, ನಿನ್ನ ಅಟ್ಟಿ ಒಂದಲ್ಲೇ ಭಾಗ ಆಗೋದು. ಅಯ್ಯೋ ಎದ್ನಡಿ ಎದ್ನಡಿ ಮಾರಾಯೋ. ಭಾಗ ಆಗ್ಬೇಕು ಕಪ್ಪ, ಭಾಗ ಆಯ್ತಾರ, ಎಲ್ಲರೂ ಭಾಗ ಆಯ್ತಾರ. ಆದ್ರೆ ನನ್ನ ಅಟ್ಟಿಲಿ ಭಾಗ ಆಯ್ತಲ್ಲ, ಇಂಥ ಭಾಗ ಎಲ್ಲೂ ಆಗಬಾರ್ದು, ಅಲ್ಲ ಎಲ್ಲೂ ಆಗಬಾರ್ದು.
ಏನ ನಿನ್ನಟ್ಲೇನ ಅಲ್ಲ ಮ್ಯಾಲಿಂದ ಕೆಳಕ್ ಭಾಗ ಆಗ್ಬಿಟ್ಟಿದಾರ.
ಎಲ್ಲ ಮಾಡಿದ್ ಯಾತಕ್ಕೆ ಸಂಪಾದನೆ ಮಾಡ್ದಿ? ಎಲ್ಲ ಮಕ್ಕಳಿಗೆ ಅಂತ ಮಾಡಿದ್ವಿ, ನಾ ಸತ್ತ ಮೇಲೆ ಎದ ಮೇಲೆ ಹಾಕೋ ಹೋಗಕ್ಕೆ ಎಲ್ಲನೂ ಮಾಡ್ದು ಅವ್ರಿಗೆ. ಅದರ ಭಾಗ ಕೇಳಾಗ ಜನ್ಮ ಕೊಟ್ಟು ಮೂರು ಮಕ್ಕ, ಅಲ್ಲ ಮೂರು ಮಕ್ಕಳು. ನನಗೆ ಹೊಲ ಬೇಕು ತಗೊಳ್ಳಿ, ನನಗೆ ಗದ್ದ ಇತಮೇ ಬೇಕು ತಗೊಳ್ಳಿ, ನನಗೆ ಸೈಟ್ ಬೇಕು, ನನಗೆ ಹೊಲ ಬೇಡ ತಕಪ್ಪ, ನನಗೆ ಚಿನ್ನ ಚಿಗುರು ಏನೇನದ ತಗೊಳ್ಳಿ, ಎಲ್ಲ ನಿಮಗೆ ತಾನೇ ತಗೊಳ್ಳಿ. ಎಲ್ಲೆಲ್ಲಿ ಏನೇನದ ಎಲ್ಲ ತುಂಬ ಏನೇನು ರಿಜಿಸ್ಟರ್ ಮಾಡ್ಕೊಡ್ಬೇಕು. ಒಂದಕ್ಕೂ ನಾವು ಗಂಡ ಇಡ್ತೀವಿ, ಒಬ್ಬರು ಏನೂ ಕೊಂಕೆತ್ನಿಲ್ಲ. ಎಲ್ಲಕ್ಕೂ ಕೇಳಿ ಕೇಳ್ತಮ್ಕೆಲ್ಲ ಬೆಟ್ಟು ಒತ್ತಿ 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 ಹಾಕೊಟ್ರು. ಎಲ್ಲ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ಆಯಿತು ಚಂದಾಗಿರಿ. ಇದಾದ ಮೇಲೆ ಮನ ಬಾಗ್ ಬರ್ತಾರಪ್ಪ. ಆಗ ಸೊಸರೆಲ್ಲ ನಮಗಿಂತಿಂಥ ಚಿಹ್ನೆ ಬೇಕು, ನಮ್ಗೆ ಇದಿದೇ ಬೇಕು, ನಮ್ಗೆ ಈ ಸಾಮಾನುಗಳೇ ಬೇಕು, ನಮ್ಗೆ ಈ ಪಾತ್ರೆ ಬೇಕು, ಈ ಬೋಸೆ ಬೇಕು, ಈ ಮರ ಬೇಕು, ಈ ಮುಟ್ಟು ಬೇಕು, ಜೀವ ಇಲ್ದಿರೋ ವಸ್ತುಗಳನ್ನೆಲ್ಲನೂ ನಮ್ಗೆ ಇದಿದೇ ಬೇಕು, ನಮ್ಗೆ ಇದಿದೇ ಬೇಕು. ನನಗೆ ಇದ್ಕೊಂಡ್ರೆ ಪ್ರೀತಿ, ನನಗೆ ಇದ್ಕೊಂಡ್ರೆ ಇಷ್ಟ, ಇದು ನನಗೆ ಕೊಟ್ಬಿಡಿ, ಇದು ನನಗೆ ಕೊಟ್ಬಿಡಿ, ತಗೊಳ್ಳಿ ಚೆಂದಾಗಿರಿ, ನೀವು ಚೆನ್ನಾಗಿರೋದೇ ತಾನೇ ನಮಗೂ ಖುಷಿ, ತಗೊಳ್ಳಿ ತಗೊಳ್ಳಿ ತಗೊಳ್ಳಿ. ನನಗೆ ನೀ ಏನಾರ ಅನ್ಕ, ನನಗ ಇವರು ಅದು ಬೇಕು ಇದು ಬೇಕು ಅನ್ನಾಗ ಒಳಗ ನನಗೊಂಥರ ತುಂಬ ತುಂಬ ಅಂತಿತ್ತು. ಅಪ್ಪಯ್ ಇವೇನೋ ವಸ್ತುಗಳು ಪಾ ಎಲ್ಲನೂ ಪಾಲು ಹಾಕ್ಬಿಡ್ಬೋದು, ಭಾಗ ಮಾಡ್ಬಿಡ್ಬೋದು. ಇನ್ನು ನಮ್ಮ ಕಂಡ್ರು ಇಷ್ಟೊಂದು ಇಷ್ಟವಾಗವರಲ್ಲ. ಇನ್ನು ನಮ್ಮ ಗಂಡ ಹೇಳ್ತಿರ್ನು ನಮಗೇ ಬೇಕು ನೀವು, ನಮಗೇ ಬೇಕು ನೀವು, ನೀವು ನಮ್ಮ ಜೊತೆಲೇ ಇರಬೇಕು ಅಂದ್ಬಿಟ್ರ ಮೂರು ಮಕ್ಕಳು ಎಲ್ಲಪ್ಪ ಇವರು ಅಲ್ಲ ಒಬ್ರಿಗೊಬ್ರು ಇದಕ್ಕೂ ಮುನ್ಸು ಮಾಡ್ಕೊಬಿಟ್ರು ಅನ್ಕೊಬಿಟ್ರ.
ಹಾಗಾರ ಮೂರು ಮಕ್ಕಳುವ ನೀವಿಬ್ರು ನಮ್ಮ ಜೊತೆಲೇ ಇರ್ಬೇಕು ನಮ್ಮ ಜೊತೆಲೇ ಇರ್ಬೇಕು ಅಂದ್ರೂ ಎಷ್ಟಾದ್ರೂ ನಿಮ್ಮ ಕಂಡ್ರೆ ಪ್ರೀತಿ ಇತ್ತು ಅಲ್ವಾ? ಆ ಓಯ್, ಇದ್ಯಾಕ ಇದ್ಯಾಕ ಮರ ಆತೆ ಇಲ್ಲ ಇದ್ಯಾಕ ಕಳ್ತಿದೆ? ಏನಾಯ್ತು ಮುಂದೆ ಕೇಳು ಪುಣ್ಯಾತ್ಮ.
ಹಿರಿ ಮಗ ಅಲ್ಲ ಹಿರಿ ಮಗ ಅವ್ವ ಅಪ್ತಿರೋ ಕಿರಿ ಮಗನ ಕಂಡ್ರ ಪ್ರೀತಿ ಆಗಿರ. ಯಾವ ಜಗತ್ಲಿ ಯಾವ ತಂದೆ ತಾಯಿ ಇವನ್ಗೊಂಥರ ಅವನಿಗೊಂಥರ ನೋಡ್ಕಂದ್ರು ಇವನ್ ಕಂಡ್ರೆ ನಮ್ಮ ಅವ್ವ ಅಪ್ಪನಿಗೆ ಇಷ್ಟ, ಅವ್ರಟ್ಲೇ ಇರಲಿ ಅಂತ ನಾನು ನಮ್ಮಟ್ಟಿಗೆ ಬಾ ಅಂತ ಕರೀತಾನ.
ಬಾಳಲ್ಲಿ ಕಣ್ಣೀರು ಇವರಿಂದ.
ಸರಿ ಬಿಡಪ್ಪ, ಕಿರಿ ಮಗನಟ್ಲೇ ಇರು ಅಂತ ಅನ್ಕೊಂಡ್ರೆ ಪಟ್ಟೀರ್ನೆದ್ಬಿಟ್ಟು ಕಿರಿಯಮ್ಮ ಅದಕ್ಕ ನನ್ನೊಬ್ಬನೇ ಎತ್ತಿದಾರ ಅಲ್ಲ ನನ್ನೊಬ್ಬನಿಗೆ ಜನ್ಮ ಕೊಟ್ಟಿದಾರ, ನೀವಿಬ್ರು ಹುಟ್ಟಿಲ್ವಾ, ನಿಮ್ಮಟ್ಲೇ ಇರ್ಸ್ಕೊಳ್ಳಿ ಅಲ್ಲ ನಿಮ್ಮಟ್ಲೇ ಇರ್ಸ್ಕೊಳ್ಳಿ. ಅಯ್ಯೋ ಶಿವನೇ, ಅಲ್ಲಿಗೆ ನಾವು ಯಾರಿಗೂ ಬ್ಯಾಡವಾಗೋದ್ವ.
ಹೆತ್ತವರನ್ನು ಓಡಿಸಿದ ಮಕ್ಕಳು ಜೊತೆಯೊಳಗೆ.
ಇದ್ರ ಮಧ್ಯದಲ್ಲಿ ನಡ್ಕಲ ಒಂದು ನ್ಯಾಯ ಮಾಡ್ದ. ನಿಮಗೂ ಬೇಡ, ನಮಗೂ ಅವ್ರಿಗೂ ಬೇಡ, ನನಗ ಅಯ್ಯಯ್ಯೋ ಸದ್ಯ ಇವನಾದ್ರು ಅಲ್ಲ ಇವನಾದ್ರು ಹಿಂಗಂತಾನಲ್ಲ ಅನ್ಕಂದ್ರ ನಿಮ್ಮಟ್ಗೂ ಬೇಡ ಅವನಟ್ಗೂ ಬೇಡ, ಎಲ್ಲರಟ್ಲು ಒಂದೊಂದು ವರ್ಷ ಇರ್ಲಿಲ್ಲ.
ಯಾರಿಗೆ ಯಾರು ಇಲ್ಲ, ಎಲ್ಲ ಮಾತಿನ ಮಾಯ.
ಇಬ್ರು ಅಂದ್ರ ಯಾರಿಗೂ ಬೇಡವಾಗೋದ್ನು ನಾವು. ಮೂರು ಮಕ್ಕಳನ್ನು ನೀರು ಕೊಟ್ಟಿದ್ರು, ಬಿಸಿಲು ಕೊಟ್ಟಿದ್ರು, ಅತ್ತಗಿತ್ತ ಕೊಟ್ಟಿದ್ರು, ಎಲ್ಲ ಒಂದು ಪಕ್ಕಿ ಗೂಡ್ಲಿ ಗೂಡೊಳಗೆ ಕಟ್ಟಿಗೆ ಸಾಕತ್ತಲ್ಲ. ಹಂಗ ನಾವು ಗಂಡ ಇರ್ತಿರೋರ್ನ ಪೋಷಣೆ ಮಾಡ್ಕೊಂಡು ಅವ್ರು ಹೊಸ ತಪ್ಪು ದಾರಿ ಇಟ್ಟು ಬಟ್ಟಿ ಒಂದಕ್ಕೂ ತೊಂದರೆ ಕೊಡ್ದೆ ನಾವು ಒಳ್ಳೆ ಬಟ್ಟೆ ಹಾಕೊಂಡವ್ರು ನಮ್ಮ ಮಕ್ ಚೆನ್ನಾಗಿರ್ಲಿ ಅಂತ ಮಾಡಿರೋದ್ಕ ಮೂರು ಜನವ ಒಂದೊಂದು ವರ್ಷಕ್ಕೆ ಭಾಗ ಮಾಡ್ಕೊಂಡ್ರು. ಅಷ್ಟೊತ್ತಿಗ ಸೊಸರು ಗುಡ್ಡು ಗುಡ್ಡು ನೋಡಿ ಬಂದ್ಬಿಟ್ರು ಕಪ್ಪ. ಬೇಡಿ ಬೇಡಿ, ಯಾಕಂದ್ರೆ ಮೊದಲು ನಾವು ಹಿರಿಯವ್ರು ಇಟ್ಕೋಬೇಕಲ್ಲ. ನಾವು ಅವರು ಅತ್ತನು ಮಾವನಿಗಿಬ್ರಿಗೂ ವಯಸ್ಸಾಗದ, ಇನ್ನು ಆರು ತಿಂಗ್ ಬದುಕ್ತಾರೋ ಮೂರು ತಿಂಗ್ ಬದುಕ್ತಾರೋ ಅಂದ್ರ ನಾವು ಮೊದಲು ನಾವು ಸಾಕ್ಬಿಡ್ತೀವಿ. ಕಿರಿಯವ್ರಿಗಿಬ್ರಿಗೂ ಏನು ಕಷ್ಟವಾಗಲ್ವಲ್ಲ, ಅದಕ್ಕೆ ಬೇಡ ಒಂದೊಂದು ವರ್ಷ ಬೇಡ, ನಾಲ್ಕು ನಾಲ್ಕು ತಿಂಗ ಮೂರು ಜನವ ಭಾಗ ಮಾಡ್ಕೊಳ್ಳಿ ಅಂದ್ರಲ್ಲ.
ಇಲ್ಲಿ ನಂಬೋರೆಂಬ ನಂಬಿಕೆಗಳು ನಾಟಕವಯ್ಯ.
ಈ ಸಿರಿ ಈ ಸಂಪತ್ಕ ಇರ್ಲಿ ಅಂದ್ಬಿಟ್ಟು ಕೂತಿದ್ರ ಮಧ್ಯದಲ್ಲೂ ಪುನಃ ಒಂದು ನ್ಯಾಯ ಬತುಕಪ್ಪ. ಅಲ್ಲ ಅಲ್ಲ, ಮಧ್ಯದಲ್ಲೂ ಒಂದು ನ್ಯಾಯ. ಇದು ಹೇಳಕ್ ಹೋದ್ರೆ ನನ್ನ ನಟ್ಟಿ ಮಾನ ಮರೀದಿ.
ಮುರಿದು ಹೋದ ಗುಡಿಸಲು ನೀನು ನಿನ್ನ ಕೆಲಸ ಮುಗಿ.
ಅವನ್ನ ಕಿರಿಯವನ್ ತೊಗೊಂಡ್ಬಿಡದಂತ, ನನ್ನ ಹಿರಿ ಮಂಗ ತಗೊಂಡ್ಬಿಡ. ಇದು ನಾಲ್ಕು ನಾಲ್ಕು ತಿಂಗ ಭಾಗ ಇದ್ಯಾ?
ಬಾಳಲ್ಲಿ ಕಣ್ಣೀರು ಇವರಿಂದ.
ಕಡಗಾಲದಲ್ಲಿ ಗಂಡ ಇಡ್ತಿರ್ಲು ಒಟ್ಟು ಇರ್ಸ್ಬಿಡೋದಿಲ್ವಲ್ಲ, ಈ ಥರ ನ್ಯಾಯ ಮಾಡಿದ್ರಲ್ಲ. ಇದಕ್ಕೆ ಮಕ್ಕಳು ಅಲ್ಲ, ಇದಕ್ಕೆ ಮಕ್ಕಳು ಬೇಕಾ? ಇದಕ್ಕೆ ನಾವು ಸಾಕದ್ವಾ? ಅಳ್ಬೇಡ ಅಳ್ಬೇಡ ಕರ್ಮಣ, ಹೇಳೋದು ನೋಡಕ್ಕಾಗಲ್ಲ. ನಾ ಇದ್ದಾಗಲೇ ನಾ ಇದ್ದಾಗಲೇ ಒಂಚೂರು ಆರೋಗ್ಯ ವ್ಯತ್ಯಾಸ ಆದದ್ದು. ನನ್ನ ಹೆಂಡ್ತಿ ಕತ್ಲಿರೋ ಮೂರೆಳ ಚೈನಿನ ಮೇಲೂ ಕಣ್ಣು ಬಿದ್ಬಿಡ್ತು ಇವ್ರಿಗ. ಅಲ್ಲ, ಇಂಥ ಮಕ್ಕಳು ಆ ಮಾವ ಹೆಂಗೆ ಹೆಚ್ಚು ಕಮ್ಮಿ ಆಗ್ಬಿಟ್ಟದ್ರ ಮೂರೆಳ ಸರಾದಲ್ಲಿ ಹತ್ತತಾವು, ಆ ಮೂರ್ನು ಸಂಭಾಗ ಆಗ್ಬೇಕು ಅಂದ್ರಲ್ಲ ಇಂಥ ಮಕ್ಕಳು,
ಇಲ್ಲ ದೆಸೆಯಿಲ್ಲ, ಅಳುವ ಕಣ್ಣಿಗೆ ರೆಪ್ಪೆಗಳಿಲ್ಲ.
ಇಂಥ ಸಂಸಾರ ನನಗಾಗಬೇಕು ಅಲ್ಲ, ನಮ್ಮಿಬ್ರಿಗೂ ಆಗ್ಬೇಕು ಇದು. ಯಾಕೋತಾ ತಿನ್ನಿಲ್ಲ ಉಣ್ಣಿಲ್ಲ ಸೋಕಿ ಮಾಡಿಲ್ಲ ಎಲ್ಲ ಮಕ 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 ಅಂತ ಏನು ಇಲ್ದದ. ಇವತ್ತು ಕೋಟಿಗಟ್ಟಲೆ ಸಂಪಾದನೆ ಮಾಡ್ದದ್ಕ ನಮಗಾಗ್ಲೇಬೇಕು ಅಲ್ಲ, ನಮಗಾಗ್ಲೇಬೇಕು. ಇದ್ರ ಬದಲು ಯಾರ ಏಡು ಅಲ್ಲ, ಎರಡು ನೀರ್ಗತಿಗೆ ಮಕ್ಕಳ ಕಷ್ಟದಲ್ಲಿರೋರ್ನ ತಕೊಂಡು ಇವರು ಕೊಟ್ಟಿರೋದ್ರಲ್ಲಿ ಇವ್ರು ರೂಪಾಯಿನ ಭಾಗ ಕೊಟ್ಬಿಟ್ಟಿದ್ರು. ಮಕ್ಕಳಿಗಿಂತ ಹೆಚ್ಚಾಗಿ ನಮ್ಮ ಸಾಕಳರು ಅಲ್ಲ, ನಮ್ಮ ಸಾಕಳರು. ಅದಕ್ಕೆ ದೊಡ್ಡವರು ಹೇಳಿರೋದು, ಎತ್ ಮಕ್ಕಳು ಯಾವತ್ತೂ ಕಷ್ಟ ಸುಖಕ್ಕಾಗಲ್ವಂತ ಸುಮ್ಮನೆ ಹೇಳಿಲ್ಲ ದೊಡ್ಡವರು. ಈ ಸತ್ಯ ತಿಳ್ಕೋಬೇಕು.
ನಿಮ್ಮ ಹೆಸ್ರಲ್ಲಿ ಏನು ಮಡಿಕಂದಿ ನಾನು, ಎಲ್ಲನೂ ಸೈನ್ ಹಾಕಿ ಸೈನ್ ಹಾಕಿ ಕೊಟ್ಬಿಟ್ರ್ಯಾ? ತೂ ತೂ, ಹಿಂಗೆ ಹಿಂಗೆ ಕಥಾ ನಮ್ಮ ಜನ.
ಕೇಳಿ ಕೇಳತ್ತಂಕ ಏನೇನ್ ಬೇಕು ಏನ್ ಬೇಕು, ನಮ್ಮ ಮಕ್ಕ ನಮಗೆ ಮೋಸ ಮಾಡ್ದಾರ, ನಮ್ಮ ರಕ್ತ ಹಂಚ್ಕೊಬಿಟ್ಟಿರೋರು ನಮಗೆ ಮೋಸ ಮಾಡ್ದಾರ ಅನ್ಕ ನಮ್ಮ ಕೇಳಿ ಕೇಳ್ದೆ ತೋಕಯ್ಯ ಬೆಟ್ಟೆಲ್ಲ ಒತ್ತಿ ಒತ್ತಿ ಏನೇನ್ ಬೇಕು ಎಲ್ಲನೂ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ ಬಿಟ್ಬಿಟ್ಟು ಬರ್ ಕೈಲಿ ಕುಂತ್ಕೊಬಿಟ್ಟು ನೀವು ಅಲ್ಲ, ಬರ್ ಕೈಲಿ ಕುಂತ್ಕೊಬಿಟ್ಟು. ಅದಕ್ಕನ ಹೇಳೋದು, ಎಷ್ಟೇ ಪ್ರೀತಿ ಇರಲಿ, ಎಷ್ಟೇ ವಿಶ್ವಾಸ ಇರಲಿ, ನಾವು ಬದುಕಿರೋ ಗಂಟ ಈ ದುಡ್ಡಿನ ದುನಿಯಾದಲ್ಲಿ ಇದು ನಮ್ಮ ತಮೇ ಇರಬೇಕು. ನಾವು ಸತ್ತೋದಂಥ ಕಾಲಕ್ಕೆ ಯಾರು ತಗೊಬಿಡು ಅಲ್ಲ, ಯಾರು ತಗೊಬಿಡು. ಇದೇ ನ್ಯಾಯ. ನೀವು ತಪ್ಪಾಗಾರು ತಿಳ್ಕೊಳ್ಳಿ, ನೀವು ಕೆಟ್ಟದಾಗಾರು ತಿಳ್ಕೊಳ್ಳಿ, ಇದ್ರ ಮೇಲೂ ಚೆಂದಾಗಿರೋರಿದ್ರ ಅಂತ ಪುಣ್ಯಾತ್ಮರ್ಗ ಇಲ್ಲಿಂದ ಕೋಟಿ ನಮಸ್ಕಾರ ಮಾಡ್ಬಿಡ್ತೀನಿ. ಬಸವರಾಜ, ನನ್ನ ನನ್ನ ಮಟ್ಯವ ಅದು ಯಾರ ರೆಡ್ಡಿ ಮುಂದೆ ಕೂತಿದ್ದಳೋ, ಅದು ಎಲ್ಲಿ ಕೂತಿದ್ದಳೋ, ನಾನು ಅವನ್ಗಳಿಗೆ ನಿರಾಳ ಮಾಡ್ಕೊಳ್ಳೋವನ್ಕ ಹಬ್ಬಾರ್ವ ನೆನೆಸ್ಕೊ ಬಂದು. ಸರಿ ನಡಿ, ಅದೆಲ್ಲಿ ಕೂತಿದ್ದಾಳ ಅವಳು, ಹೊಸ ಎಟ್ಟಿ ತೊಕ್ಕರ್ಕೊ ಸಮಾಧಾನ ಮಾಡ್ತೀನಿ. ನನ್ ಬಿಟ್ರೆ ಅವಳು ತಾನೆ ಯಾರಿದ್ದಾರೆ ಜಗತ್ತಲ್ಲಿ.
ತೂಗಿದ ತೊಟ್ಟಿಲ ಸಮಾಧಿ ಆಯ್ತ ಹೆತ್ತೋರ ಪಾಲಿಗೆ.